ಪ್ರಗತಿಯೋ, ಪರಿಸರದ ಜಾಗೃತಿಯೋ, ಬಂಡವಾಳಶಾಹಿಗಳ ರಕ್ಷಣೆಯೋ ಅಥವಾ ಕೃಷಿಕರ ಬದುಕನ್ನು ಕಟ್ಟುವುದು, ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ದೇವನೂರು ತಾಲೂಕಿನ ಚನ್ನರಾಯಪಟ್ಟಣದ ಸುಮಾರು 13 ಹಳ್ಳಿಗಳ ಎಲ್ಲ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವಂಥ ಕಾನೂನು ಜಾರಿಯಲ್ಲಿ ಸರ್ಕಾರ ತಂದಿದೆ. ಈ ಕಾನೂನು ಬಂದು 4 ವರ್ಷಗಳಾಗಿವೆ. ಅಂದಿನಿಂದ ಇಂದಿನವರೆಗೂ ಆ ಎಲ್ಲ ಹಳ್ಳಿಗಳ ಕೃಷಿಕರು ನಮ್ಮ ಬದುಕಿಗೆ ಈ ಭೂಮಿಯೇ ಆಧಾರ, ನಮ್ಮ ಪ್ರಾಣ ಹೋದರೂ ಚಿಂತೆ ಇಲ್ಲ, ಭೂಮಿಯನ್ನು ಬಿಡೋದಿಲ್ಲ ಅಂತ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಜಾಣ ಕಿವುಡು ಸರ್ಕಾರಗಳು ರೈತರ ಕಿವಿಗೆ ಹೂ ಮುಡಿಸುವಂಥ ಕಾರ್ಯವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಬಂದಿವೆ. ರೈತರು ಅದಕ್ಕೆ ಸೊಪ್ಪು ಹಾಕದೆ ತಮ್ಮ ಪ್ರತಿಭಟನೆಯನ್ನು ಕೂಡ ಮುಂದುವರಿಸಿಕೊಂಡೇ ಬಂದಿದ್ದಾರೆ. ಕಳೆದ ತಿಂಗಳು 25ರಂದು ದೇವನಹಳ್ಳಿ ಚಲೋ ಅನ್ನುವಂಥ ಹೋರಾಟ ನಡೀತು. ಇದರಲ್ಲಿ ನೊಂದ ರೈತರು ಮಾತ್ರ ಅಲ್ಲದೆ ರೈತ ಸಂಘದವರು, ಪ್ರಗತಿಪರರು, ಪರಿಸರ ಪ್ರೇಮಿಗಳು, ಹೀಗೆ ಸಾವಿರಾರು ಜನರು ಸೇರಿ ಸರ್ಕಾರದ ಕ್ರಮವನ್ನು ತೀವ್ರವಾಗಿ ಖಂಡಿಸಿ ತಕ್ಷಣ ಸರ್ಕಾರ ರೈತರ ಜಮೀನು ಪಡೆಯುವ ಸಾಹಸದಿಂದ ಹಿಂದೆ ಸರಿದು ಆ ರೈತರು ನೆಮ್ಮದಿಯಿಂದ ಬಾಳಲಿಕ್ಕೆ ಬೇಕಾದಂಥ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಸಾತ್ವಿಕವಾಗಿಯೇ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ಕೂಡ ಬೆಂಗಳೂರಲ್ಲಿ ಬೃಹತ್ ಪ್ರಮಾಣದಲ್ಲಿ ಎಲ್ಲ ರೈತಪರ ಸಂಘಟನೆಗಳು, ಚಲನಚಿತ್ರ ಕ್ಷೇತ್ರದವರು, ಪ್ರಗತಿಪರರು, ರೈತರ ಪರವಾದಂಥ ಕಾಳಜಿ ಇರುವಂಥವರು ಸೇರಿ ಸರ್ಕಾರದ ಧೋರಣೆಯನ್ನು ಪ್ರತಿಭಟಿಸಲಿದ್ದಾರೆ. ನಾಳೆ ಅಂದರೆ 4ರಂದು ಮುಖ್ಯಮಂತ್ರಿಗಳ ಜೊತೆ ಸಭೆ ನಡೆಯುವಂಥ ಭರವಸೆ ಇದೆ. ಆಗ ಮುಖ್ಯಮಂತ್ರಿಗಳು ರೈತರ ಪರವಾಗಿ ತಮ್ಮ ನಿರ್ಧಾರವನ್ನು ಪ್ರಕಟಪಡಿಸ್ತಾರೆ ಅಂತ ನಾವು ನಂಬಿಕೊಂಡಿದ್ದೇವೆ. ಯಾಕೆ ಅಂದರೆ ಯಾರೇನು ಮಣ್ಣು ತಿಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಬೇಕಾದಂಥ ಅನ್ನವನ್ನು ಬೆಳೆದುಕೊಡುವಂಥ ಭೂಮಿಯನ್ನೇ ಕಬಳಿಸಿದರೆ ಮುಂದೆ ಆ ರೈತರ ಮತ್ತು ಅನ್ನ ತಿನ್ನುವಂಥವ್ರ ಗತಿ ಏನು? ಹಾಗಾಗಿನೇ ಪ್ರಾಣವನ್ನು ಬೇಕಾದರೆ ಕೊಟ್ಟೆವು, ನಮ್ಮ ಕೃಷಿ ಭೂಮಿಯನ್ನು ಕೊಡೋದಿಲ್ಲ ಅನ್ನುವಂಥ ನಿರ್ಧಾರ ಅಲ್ಲಿ ಎಲ್ಲ ಕೃಷಿಕರದಾಗಿದೆ. ಇವತ್ತು ಪ್ರಗತಿ ಮತ್ತು ಪರಿಸರ ಇವುಗಳಲ್ಲಿ ಯಾವುದು ಮುಖ್ಯ? ಮೊದಲು ಪರಿಸರ ಸಂರಕ್ಷಣೆ, ನಂತರ ಪ್ರಗತಿ. ಕೃಷಿ ಭೂಮಿಯನ್ನು ಕಸಿಯೋದು ಅಂದರೆ ರೈತರ ಅನ್ನವನ್ನು ಅಷ್ಟೇ ಅಲ್ಲ, ನಮ್ಮ ಅನ್ನವನ್ನು ನಾವೇ ಕಳೆದುಕೊಂಡಂತೆ.
ಹಾಗಾಗಿ ನಾವು ಕೂಡ ಆ ರೈತರ ಪರವಾಗಿಯೇ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡುವಂಥದ್ದು, ಬಂಡವಾಳಶಾಹಿಗಳ ದಾಳಕ್ಕೆ ಸರ್ಕಾರ ಬಲಿಯಾಗದೆ ಕೃಷಿಕರ ಬದುಕನ್ನು ಕಟ್ಟುವಂಥ ಕಾರ್ಯವನ್ನು ನಮ್ಮ ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತೇವೆ. ತಕ್ಷಣ ಭೂಸ್ವಾಧೀನ ಕಾನೂನನ್ನು ಹಿಂಪಡೆದು ಅಲ್ಲಿಯ ಎಲ್ಲ ರೈತ ಸಮೂಹದ ನೆಮ್ಮದಿ ನಿಟ್ಟುಸಿರಿಗೆ ಸರ್ಕಾರ ಕಾರಣ ಆಗಬೇಕು. ಅವರೆಲ್ಲ ಆಹಾರ ಪದಾರ್ಥಗಳನ್ನು ಬೆಳಿಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಕಳಕಳಿಯಿಂದ ಕೇಳ್ಕೊಳ್ತೇವೆ. ಆ ರೈತರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಕೂಡ ಇದೆ. ಪ್ರಗತಿ ಮತ್ತು ಪರಿಸರ ಇವುಗಳಲ್ಲಿ ಯಾವುದು ಮುಖ್ಯ? ಜನರ ಬದುಕು ಮತ್ತು ಪರಿಸರ ಕಾಳಜಿ ಮುಖ್ಯವೋ, ಪ್ರಗತಿ ಮುಖ್ಯವೋ? ಈ ಬಗ್ಗೆ ನಿರಂತರ ಸಂಘರ್ಷ, ಹೋರಾಟ ನಡೀತಾನೆ ಬಂದಿದೆ. ಕಳೆದ 4 ವರ್ಷಗಳಿಂದ ಇಂಥ ಪ್ರಯತ್ನ ನಡೀತಾ ಇರೋದ್ರಿಂದ ಸರ್ಕಾರ ಒಂದು ಸೂಕ್ತ ತೀರ್ಮಾನವನ್ನು ತೆಗೆದುಕೊಂಡು ಆ ರೈತರಿಗೆ ನ್ಯಾಯವನ್ನು ಒದಗಿಸುತ್ತೆ ಅಂತ ಭಾವಿಸಿ ಸರ್ಕಾರಕ್ಕೆ ಈ ಮನವಿಯನ್ನು ಮಾಡಿಕೊಂಡಿದ್ದೇವೆ.